The federal ಕರ್ನಾಟಕದ LIVE ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಸುಕೇಶ್ ಪಡಿಬಾಗಿಲು. ನಮ್ಮ ಜೊತೆ ನಮ್ಮ ವಿಶೇಷ ಪ್ರತಿನಿಧಿಯಾಗಿರುವಂತಹ ವಿಜಯ್ ಜೊನ್ನಹಳ್ಳಿ ಅವರು ವಿಧಾನಸೌಧದ ಮೂರನೇ ಮಹಡಿಯಲ್ಲಿದ್ದಾರೆ. ವಿಜಯ್ ಜೊನ್ನಹಳ್ಳಿ ಅವರೇ, ಕಾರ್ಯಕ್ರಮಕ್ಕೆ ಸ್ವಾಗತ ವಿಜಯ್ ಅವರೇ.
Thank you Sukesh.
Vijay, ಈಗ ನಮ್ಮ ಮುಂದಿರುವ ಪ್ರಶ್ನೆ ಏನಂದ್ರೆ, ಕರ್ನಾಟಕ ರಾಜ್ಯದ ವಿಚಾರಣೆ ಇವತ್ತು ಎತ್ಕೊಂಡು ಮಾತಾಡೋಣ ವಿಜಯ್ ಅವರೇ. 4 MLC ಸ್ಥಾನಗಳು ಈಗಾಗಲೇ ಖಾಲಿ ಇವೆ. ಸೊ ಕರ್ನಾಟಕ ಕಾಂಗ್ರೆಸ್ಗೆ ಅದನ್ನು ಆ ಒಂದು 4 ಸ್ಥಾನಗಳನ್ನ ಭರ್ತಿ ಮಾಡಕ್ ಆಗ್ತಿಲ್ಲ. ಏನಿದು ವಿವಾದ? ಯಾಕೆ ಕಾಂಗ್ರೆಸ್ಗೆ ಈ ಒಂದು ಆಯ್ಕೆಗಳು ಕಗ್ಗಂಟಾಗಿದೆ ವಿಜಯ್?
ಸುಕೇಶ್, ಸಂಪೂರ್ಣವಾಗಿ ಬಹುಮತ ಇರುವಂತಹ ಮುಖ್ಯಮಂತ್ರಿ ಆಗಿ ಸಿದ್ದರಾಮಯ್ಯ ಆಗಿರುವಂತಹ ಸರ್ಕಾರದಲ್ಲಿ ಕಾಂಗ್ರೆಸ್ ಪಕ್ಷದಲ್ಲಿ 4 ಖಾಲಿಯಾಗಿರುವಂತಹ ವಿಧಾನ ಪರಿಷತ್ 4 ಸ್ಥಾನಗಳ ಆಯ್ಕೆ ಅಕ್ಷರಶಃ ಒಂದ್ ರೀತಿಯಲ್ಲಿ ಹರಸಾಹಸ ಆಗ್ತಾ ಇರುವಂತ ಒಂದ್ ರೀತಿಯಲ್ಲಿ ಗಜಪ್ರಸವ ಅನ್ಬೋದು. ಆ ರೀತಿ ಕಾಂಗ್ರೆಸ್ ಪಕ್ಷಕ್ಕೆ ಪರಿಸ್ಥಿತಿ ಬಂದಿರುತ್ತೆ. ಅದು ಕೇವಲ ಒಂದು ತಿಂಗಳು 2 ತಿಂಗಳಿಂದ, ಕಳೆದ ಒಂದು ವರ್ಷದಿಂದ 4 ಸ್ಥಾನಗಳ ಆಯ್ಕೆ ಸಂಬಂಧಪಟ್ಟಂತೆ ಸಾಕಷ್ಟು ಅಗ್ಗಜಗಟ ಆಗ್ತಾ ಇರುವಂತದ್ದು. ಇದಕ್ಕೆ ಪ್ರಮುಖ ಕಾರಣ ಇರುವಂತದ್ದು ಬಹಳ ಪ್ರಮುಖವಾಗಿ ಇಲ್ಲಿ 4 ಸ್ಥಾನಗಳಿಗೆ ಸುಮಾರು 60ರಿಂದ 70 ಜನ ಆಕಾಂಕ್ಷಿಗಳಿರುವಂತದ್ದು. ಕೇವಲ ಆಕಾಂಕ್ಷಿಗಳಿದ್ದಿದ್ರೆ ಅದಕ್ಕೆ ಇಷ್ಟೊಂದು ಸಮಸ್ಯೆ ಆಗ್ತಾ ಇರ್ಲಿಲ್ಲ. 70 ಜನರಲ್ಲಿ ಯಾರ್ದೋ 4 ಜನನ್ನ ಆಯ್ಕೆ ಮಾಡ್ಬೋದಾಗಿತ್ತು. ಆದ್ರೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ, ಉಪಮುಖ್ಯಮಂತ್ರಿ DK Shivakumar ಅವರು, ಮತ್ತೊಂದ್ ಕಡೆ ಹೈಕಮಾಂಡ್ ನಿಂದ ಮಲ್ಲಿಕಾರ್ಜುನ್ ಖರ್ಗೆ ಅವರು, ಅದೇ ರೀತಿ ಹೈಕಮಾಂಡ್ ಕೋಟ, ಈ ರೀತಿ 4 ಕೋಟಾಗಳಿಗೂ ಕೂಡ ಈ ಒಂದ್ ರೀತಿಯಲ್ಲಿ ಹಂಚಿಕೆ ಆಗುವಂತದ್ದು. ಜೊತೆಗೆ ಈ 4 ಅನ್ನುವಂದ್ ಕಡೆ ಸಿದ್ದರಾಮಯ್ಯ ಅವರು ತಮಗೆ ಒಂದು 2ರಿಂದ 3 ಸ್ಥಾನ ಬೇಕು ತಮ್ಮ ಬೆಂಬಲಿಗರಿಗೆ ಅಂತ ಪಟ್ಟ ನೀಡಿರುವಂತದ್ದು. DK Shivakumar ಒಂದು ಹಂತದಲ್ಲಿ ಒಂದ್ ಹೆಜ್ಜೆ ಮುಂದೆ ಹೋಗಿ ಇದು ಕೆಪಿಸಿಸಿ ಅಧ್ಯಕ್ಷನಾಗಿರುವಂತ ಹಿನ್ನೆಲೆಯಲ್ಲಿ ಕಾರ್ಯಕರ್ತರಿಗೆ ಕೊಡ್ಬೇಕು, ಇರುವಂತ 4 ಸ್ಥಾನಗಳು ನನಗೆ 3 ಸ್ಥಾನ ಬೇಕು, ಇನ್ನು ಉಳಿದಿದ್ದು ಒಂದು ಸ್ಥಾನ ನೀವು ಯಾರು ಬೇಕಾದ್ರೆ ಕೊಟ್ಕೊಳ್ಳಿ ಅಂತ ನೇರವಾಗಿ ಹೈಕಮಾಂಡ್ ಒತ್ತಡವನ್ನು ಹಾಕಿರುವಂತದ್ದು. ಇದೆಲ್ಲದರ ನಡುವೆ ಮಲ್ಲಿಕಾರ್ಜುನ ಖರ್ಗೆ ಅವರು ಕೂಡ ತಮ್ಮ ಬೆಂಬಲಿಗರಿಗೆ ಕೊಡಿಸುವಂತ ಏನಪ್ಪಾ ಒಂದು ಪ್ರಯತ್ನ ಮಾಡ್ತಾ ಇರುವಂತದ್ದು. ಈ ಎಲ್ಲ ಹಿನ್ನೆಲೆಯಲ್ಲಿ ಈ 4 ಸ್ಥಾನಗಳಿಗೆ ಆಯ್ಕೆ ಮಾಡಲಾಗದಂತಹ ಒಂದ್ ರೀತಿಯಲ್ಲಿ ಕಠಿಣ ಪರಿಸ್ಥಿತಿಯಲ್ಲಿ ಹೈಕಮಾಂಡ್ ಇರುವಂತದ್ದು. ಪದೇ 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 ಸಭೆ ಮಾಡಿದ್ರು ಕೂಡ ಸುಕೇಶ್ 1-2 ಮೀಟಿಂಗ್ ಅಲ್ಲ, ದೆಹಲಿಗೆ ಕರ್ಸ್ಕೊಂಡು ಈ ಹಿಂದೆ 2 ಬಾರಿ ಮೀಟಿಂಗ್ ಮಾಡಿದ್ರು, ಅದಾದಂತ ಬೆಂಗಳೂರಲ್ಲಿ ಸಭೆ ನಡೆಸಿದ್ರು, ಯಾವುದೂ ಕೂಡ ಇತ್ಯರ್ಥ ಆಗುವಂತ ಲಕ್ಷಣ ಕಂಡು ಬಂದಿಲ್ಲ. ಈ ಹಿನ್ನೆಲೆಯಲ್ಲಿ ಈ 4 ಸ್ಥಾನಗಳ ಆಯ್ಕೆ ಮುಖ್ಯಮಂತ್ರಿ ಆಯ್ಕೆಗಿಂತ ಕೂಡ ಕಠಿಣ ಆಗಿದೆಯಾ ಅನ್ನುವಂತ ಚರ್ಚೆಗಳು ಕಾಂಗ್ರೆಸ್ ಪಕ್ಷದ ಚರ್ಚೆ ಆಗಿರುವಂತ ಅಷ್ಟರ ಮಟ್ಟಿಗೆ ಇದ್ರು ಒಂದ್ ರೀತಿಯಲ್ಲಿ ಸಾಕಷ್ಟು ಹರಸಾಹಸ ಪಡ್ತಾ ಇರುವಂತದ್ದು ಹೈಕಮಾಂಡ್. ಸುಕೇಶ್.
ವಿಜಯ್, ಈಗ ನಮ್ ತಿಳ್ಕೊಂಡಿರೋ ಪ್ರಕಾರ 2023 ಅಕ್ಟೋಬರ್ ಅಲ್ಲಿ 2 ಸ್ಥಾನಗಳು ಖಾಲಿಯಾಗಿದೆ, ನವೆಂಬರ್ ಅಲ್ಲಿ 1 ಸ್ಥಾನ ಖಾಲಿಯಾಗಿದೆ, ಆಮೇಲೆ ಜನವರಿ 2024 ಮತ್ತೊಂದು ಸ್ಥಾನ ಖಾಲಿಯಾಗಿದೆ.
ಕರ್ನಾಟಕದಲ್ಲಿ ನೀವು ಹೇಳಿದಂಗೆ ಈಗ ಮೆಜಾರಿಟಿ ಗವರ್ಮೆಂಟ್ ಇದೆ. ಅಗೈನ್ ಹೈಕಮಾಂಡ್ ಕೂಡ ಈ ಕರ್ನಾಟಕ ಗವರ್ಮೆಂಟ್ ಬಗ್ಗೆ ಬಹಳ ವಿಶ್ವಾಸದಲ್ಲಿದೆ. ಕರ್ನಾಟಕದ ಮಲ್ಲಿಕಾರ್ಜುನ ಖರ್ಗೆ ಅವರೇ AICC ಅಧ್ಯಕ್ಷರು ಆಗಿದ್ದಾರೆ. ಯಾಕೆ ಈ ಒಂದು ಹೈಕಮಾಂಡ್ ಒಂದು ಈ ಸಣ್ಣ ಸಮಸ್ಯೆಯನ್ನು ಯಾಕೆ ಇನ್ನ ಬಗೆಹರಿಸಲಿಕ್ಕೆ ಸಾಧ್ಯನೇ ಆಗ್ತಿಲ್ಲ? ಇದರ ಮೂಲಕ ಹೈಕಮಾಂಡ್ ಗಿಂತಲೂ ಕರ್ನಾಟಕದ ಕಾಂಗ್ರೆಸ್ನ ಒಳ ರಾಜಕೀಯ ಏನಾದ್ರೂ ಬೆಳೆದು ನಿಂತಿದ್ಯಾ?
ಎಕ್ಸಾಕ್ಟ್ಲಿ ಸುಕೇಶ್, ನೀವು ಹೇಳಿದ ಪಾಯಿಂಟ್ ಎಕ್ಸಾಕ್ಟ್ಲಿ ಸರಿ ಇದೆ. ಒಂದು ಬಣ ರಾಜಕೀಯ, ಒಳ ರಾಜಕೀಯದ ಜೊತೆಗೆ ಹೈಕಮಾಂಡ್ಗೂ ಕಗ್ಗಂಟಾಗಿರುವಂತದ್ದು ಅಂತಂದ್ರೆ ನೇರವಾಗಿ ಹೇಳೋದಾದ್ರೆ 4 ಸ್ಥಾನ ಇರುವಂತದ್ದು ಖಾಲಿ. 4ರನ್ನ ಕಾಂಗ್ರೆಸ್ ಪಕ್ಷ ಅವರ ಪಕ್ಷದಲ್ಲಿರುವಂತ ಯಾರು ಬೇಕಾದ್ರೂ ಕೊಡ್ಬೋದು, 4 ಸ್ಥಾನ ಆಯ್ಕೆ ಮಾಡ್ಬೇಕಾಗಿರುವಂತದ್ದು. ಮೊದಲ ಒಂದು ಒಡೆತ ಇರುವಂತದ್ದು 4 ಸ್ಥಾನಗಳಿಗೆ 50ರಿಂದ 60 ಜನ ಆಕಾಂಕ್ಷಿಗಳಿರುತ್ತದೆ. ಅದನ್ನ ಹೆಂಗೋ ಕೂಡ ಬಗೆಹರಿಸಬಹುದು. 4ರಲ್ಲಿ ಯಾರಿಗೆ ಕೊಟ್ಟು ಕೂಡ ಉಳಿದವರಿಗೆ ಅಸಮಾಧಾನಗೊಂಡಿರೋ ಅವ್ರು ಸಮಾಧಾನ ಪಡಿಸಬಹುದು. ಅದ್ರಲ್ಲಿ ಕಗ್ಗಂಟಾಗಿರುವುದಕ್ಕೆ ಬಹಳ ಪ್ರಮುಖ ಕಾರಣ ಇರುವಂತದ್ದು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಏನು ಹೈಕಮಾಂಡ್ ಹೇಳಿರುವಂತದ್ದು 4 ಸ್ಥಾನ ಇದೆ ಅಲ್ವಾ, ನೀವು ಅದನ್ನ 2 ನೀವು ತೆಗೆದುಕೊಳ್ಳಿ, 2ರಿಂದ 3 ಸ್ಥಾನ ಅಟ್ಲೀಸ್ಟ್ ನಮ್ಗೆ 2 ಆಯ್ಕೆ ನಮಗ್ ಕೊಡಿ, ನನ್ನ ಬೆಂಬಲಿಗರಿಗೆ ಕೊಡ್ಬೇಕು ಅಂತ ಸಿದ್ದರಾಮಯ್ಯ ಹೇಳಿರುವಂತದ್ದು. DK Shivakumar 4 ಸ್ಥಾನದಲ್ಲಿ 3 ಸ್ಥಾನ ನನಗೆ ಕೊಡಿ ಅಂದ್ರೆ, ನನಗೆ ಅಂತಂದ್ರೆ KPCC ಅಧ್ಯಕ್ಷರಾಗಿರುವಂತ ಹಿನ್ನೆಲೆಯಲ್ಲಿ ಕಾರ್ಯಕರ್ತರಿಗೆ ಕೊಡ್ಬೇಕಾಗುತ್ತೆ, ಈ ಹಿನ್ನೆಲೆಯಲ್ಲಿ 3 ಸ್ಥಾನ ನನಗೆ ಬೇಕು ಅಂತ ತಮ್ಮ ಬೆಂಬಲಿಗರ ಪಟ್ಟಿಯನ್ನ ಕೊಟ್ಟಿರುವಂತದ್ದು, ಪಟ್ಟನ್ನ ಹಿಡಿದಿರುವಂತದ್ದು. ಅದೇ ರೀತಿ ಮಲ್ಲಿಕಾರ್ಜುನ್ ಖರ್ಗೆ ಅವರು ಕೂಡ ತಮ್ಮ ಬೆಂಬಲಿಗರು ಕೊಡಿಸುವ ನಿಟ್ಟಿನಲ್ಲಿ 2 ಸ್ಥಾನವನ್ನ ಕೇಳ್ತಾ ಇರುವಂತದ್ದು. ಅಂದ್ರೆ ಸಿದ್ದರಾಮಯ್ಯ, DK Shivakumar, ಮತ್ತೊಂದ್ ಕಡೆ ಮಲ್ಲಿಕಾರ್ಜುನ್ ಖರ್ಗೆ, ಈ ಮೂವರಲ್ಲೂ ಕೂಡ ಒಂದ್ ರೀತಿಯಲ್ಲಿ ಈ ಆಯ್ಕೆ ಸಂಬಂಧಪಟ್ಟಂತೆ ಒಂದು ಕಗ್ಗಂಟಾಗಿರುವಂತದ್ದು. ಈ ಹಿನ್ನೆಲೆಯಲ್ಲಿ ಅವರವರು ತಮ್ಮ 3-3 ನನ್ಗೆ ಬೇಕು, ನನಗೆ 4 ಬೇಕು, ಮತ್ತು ಜೊತೆಗೆ ಅವರು ಬೆಂಬಲಿಗರ ಪಟ್ಟಿಯನ್ನ ಕೊಟ್ಟ ಹಿನ್ನೆಲೆಯಲ್ಲಿ ಹೈಕಮಾಂಡ್ಗೆ ಯಾರನ್ನ ಆಯ್ಕೆ ಮಾಡ್ಬೇಕು ಯಾರನ್ನ ಬಿಡ್ಬೇಕು ಅನ್ನೋದು ಕೂಡ ತಲೆನೋವಾಗಿರುತ್ತದೆ. ಯಾಕೆ ಅಂತಂದ್ರೆ ಸಿದ್ದರಾಮಯ್ಯ ಅವ್ರನ್ನ ಎದುರು ಹಾಕೊಂಡು ಏನು ಆಯ್ಕೆ ಮಾಡುವಂತ ಪರಿಸ್ಥಿತಿಯಲ್ಲಿ ಹೈಕಮಾಂಡ್ ಇಲ್ಲ. ಯಾಕಂದ್ರೆ ಅವರು ಆಯ್ತು ನಿಮಗೆ ನೀವು ಹೇಳಿದ್ರು ಕೊಡೋದಿಲ್ಲ ಅಂತಂತಂದ್ರೆ ಸಿದ್ದರಾಮಯ್ಯ ಮುನ್ಸ್ಕೊಳ್ತಾರೆ. DK Shivakumar ಕೂಡ ಅವ್ರನ್ನು ಕೂಡ ಸಮಾಧಾನ ಪಡಿಸುವಂತ ಅನಿವಾರ್ಯ ಪರಿಸ್ಥಿತಿಯಲ್ಲಿ ಇರುವಂತದ್ದು. ಈ ಹಿನ್ನೆಲೆಯಲ್ಲಿ DK ಶಿವಕುಮಾರ್ಗೂ ಕೂಡ ಅವರು ಹೇಳಿದಂತ ವ್ಯಕ್ತಿಗಳಿಗೂ ಕೊಡಕ್ಕಾಗೋದಿಲ್ಲ, ಬಿಡಕ್ಕೂ ಕೂಡ ಆಗೋದಿಲ್ಲ. ಈ ಇಕ್ಕಟ್ಟಿನ ಪರಿಸ್ಥಿತಿಯಲ್ಲಿ ಹೈಕಮಾಂಡ್ ಇರುವಂತದ್ದು. ಜೊತೆಗೆ ಮಲ್ಲಿಕಾರ್ಜುನ್ ಖರ್ಗೆ ಅವರು ಅದು AICC ಅಧ್ಯಕ್ಷರಾಗಿರುವಂತ ಹಿನ್ನೆಲೆಯಲ್ಲಿ ಅವ್ರು ತಮ್ಮ ಬೆಂಬಲಿಗರಿಗೆ ಕೊಡೋ ನಿಟ್ಟಿನ ಸಹಜವಾಗಿ ಕೂಡ ಹೈಕಮಾಂಡ್ ಅಂತಂದ್ರೆ ಈಗ ಮಲ್ಲಿಕಾರ್ಜುನ್ ಖರ್ಗೆ ಮತ್ತು ಏನು ರಾಹುಲ್ ಗಾಂಧಿ ಅವರು ಕೂಡ ಒಪ್ಪಿಗೆ ಕೊಡ್ಬೇಕಾಗುತ್ತೆ ಈ 4 ಪರಿಷತ್ ಆಯ್ಕೆ ಸಂಬಂಧಪಟ್ಟಂತೆ. ಅವರ ಮೇಲೆ ಮಲ್ಲಿಕಾರ್ಜುನ್ ಖರ್ಗೆ ಅವರು ಕೂಡ ಒತ್ತಡ ಆಗ್ತಾ ಇರುವಂತದ್ದು. ಈ ಹಿನ್ನೆಲೆಯಲ್ಲಿ ಹೈಕಮಾಂಡ್ ಯಾವ ರೀತಿ ಆಗಿದೆ ಅಂತಂದ್ರೆ ಒಂದ್ ರೀತಿಯಲ್ಲಿ ಗೊಂದಲದ ಗೂಡಾಗಿರುವಂತದ್ದು. DK Shivakumar, Siddaramaiah, Mallikarjun Kharge ತಮ್ಮ ಬೆಂಬಲಿಗರನ್ನ ಪಟ್ಟಿ ಕೊಡ್ತಾ ಇರುವಂತದ್ದು, ಯಾರನ್ನ ಆಯ್ಕೆ ಮಾಡ್ಬೇಕು ಬಿಡ್ಬೇಕು ಅನ್ನೋದು ಕೂಡ ಅವ್ರ ಕೈಲಿ ಆಗ್ತಾ ಇಲ್ಲ. ಈ ನಿಟ್ಟಿನಲ್ಲಿ ಸಾಕಷ್ಟು ಗೊಂದಲದ ವಾತಾವರಣ ಆಗಿರುವಂತದ್ದು ಈ ಆಯ್ಕೆ ಪಟ್ಟಿಯಲ್ಲಿ ಸುಕೇಶ್. ಅದಕ್ಕೆ ಇಷ್ಟೊಂದು ವಿಳಂಬ ಆಗ್ತಾ ಇರುವಂತದ್ದು. ಅಂದ್ರೆ ನೀವು ಜಸ್ಟ್ ಇಮ್ಯಾಜಿನ್ ಮಾಡ್ಕೊಳ್ಳಿ ಸುಕೇಶ್, 4 ಸ್ಥಾನಗಳು ಕಳೆದ 1 ವರ್ಷದಿಂದ ಏನು ಎಳೆದುಕೊಂಡು ಬರ್ತಾ ಇರುವಂತದ್ದು ಆಯ್ಕೆ ಮಾಡಕ್ ಆಗ್ತಾ ಇಲ್ಲ ಅಂದ್ರೆ ಎಷ್ಟರ ಮಟ್ಟಿಗೆ ಆಯ್ಕೆಯ ಕಗ್ಗಂಟಾಗಿದೆ ಅನ್ನೋದು ಇಲ್ಲೇ ಗೊತ್ತಾಗುತ್ತೆ ಸುಕೇಶ್.
ಈಗ ವಿಜಯ್, ಈಗ ಮೂಲ ಪ್ರಶ್ನೆ ಏನಂದ್ರೆ, ಕರ್ನಾಟಕ ಈಗ ಕಾಂಗ್ರೆಸ್ಗೆ ಅತ್ಯಂತ ಬಲಿಷ್ಠ ಸರ್ಕಾರ ಇರುವಂತ ಒಂದು ರಾಜ್ಯ, ಜೊತೆಗೆ AICC ಅಧ್ಯಕ್ಷರು ಕರ್ನಾಟಕದವರು ಮಲ್ಲಿಕಾರ್ಜುನ ಖರ್ಗೆ ಅವರು, ಜೊತೆಗೆ DK Shivakumar ಕೂಡ ಕಾಂಗ್ರೆಸ್ ರಾಷ್ಟ್ರ ಮಟ್ಟದಲ್ಲಾಗ್ಲಿ ರಾಜ್ಯ ಮಟ್ಟದಲ್ಲಾಗ್ಲಿ ಪವರ್ಫುಲ್. ಈಗೇನ್ ಸಿದ್ದರಾಮಯ್ಯನು ಅಷ್ಟೇ ಜನಪ್ರಿಯ ನಾಯಕ. ಈಗ ಇಲ್ಲಿ ಪ್ರಶ್ನೆ ನೀವು ಹೇಳಿದ ಪ್ರಕಾರ ಪ್ರಶ್ನೆ ಬಂದಿರೋದು CM powerful, ಇಲ್ಲಿ ಇದು KPCC ಅಧ್ಯಕ್ಷರು ಪವರ್ಫುಲ್, AICC ಅಧ್ಯಕ್ಷರು ಪವರ್ಫುಲ್. ಈ ರೀತಿ ಬಂದ್ರೆ ಕಾರ್ಯಕರ್ತರ ಕಥೆ ಏನು, ಕಾರ್ಯಕರ್ತರಿಗೆ ಅವ್ರಿಗೆ ಏನ್ ಸಂದೇಶ ಕೊಡ್ತಾರೆ ವಿಜಯ್?
ಖಂಡಿತವಾಗ್ಲೂ ಸುಕೇಶ್, ಇದೇ ಪ್ರಶ್ನೆ ಮತ್ತು ಇದೇ ಚರ್ಚೆ ಕೆಪಿಸಿಸಿ ಪಕ್ಷದಲ್ಲಿ, ಅಲ್ಲಿ ಕೆಪಿಸಿಸಿ ಕಾರಿಡಾರ್ ನಲ್ಲಿ, ಪಕ್ಷದ ಕಚೇರಿ ಕಾರಿಡಾರ್ ನಲ್ಲಿ ಮತ್ತೊಂದ್ ಕಡೆ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರ ಮುಖಂಡರಲ್ಲಿ ಚರ್ಚೆ ಆಗ್ತಾ ಇರುವಂತದ್ದು. ಯಾಕೆ ಅಂತಂದ್ರೆ ಇನ್ನು ಸ್ವಲ್ಪ ದಿನ ಹೋದ್ರೆ ಅವ್ರ ಅವಧಿನೂ ಕೂಡ ಮುಗಿದು ಹೋಗ್ಬಿಡುತ್ತೆ. ಕೆಲವರು ಅವಧಿ ಇನ್ನೊಂದು ವರ್ಷ ಮಾತ್ರ ಇರುವಂತದ್ದು ಈ 4 ಸ್ಥಾನಗಳಲ್ಲಿ. ಈ ಹಿನ್ನೆಲೆಯಲ್ಲಿ ಇಷ್ಟು ತಿಂಗಳುಗಳು ಎಳಿಬೇಕಾಗಂತ ಅವಶ್ಯಕತೆ ಇರ್ಲಿಲ್ಲ, ಯಾರಿಗೊಬ್ರು ಕೊಡ್ಬೇಕಾಗಿತ್ತು, ಯಾಕೆ ಅನ್ಯಾಯ ಮಾಡ್ತಾ ಇದ್ದಾರೆ ಅನ್ನುವಂಥದ್ದು ಕಾರ್ಯಕರ್ತರು ಮತ್ತು ಮುಖಂಡರುಗಳ ಒಂದು ಪ್ರಶ್ನೆ ಆಗಿರುವಂತದ್ದು, ಸಹಜವಾಗಿ ಕೂಡ ಅವರ ವಾದನ ಕೂಡ ಆಗಿರುವಂತದ್ದು. ಮತ್ತೊಂದು, ಈ ಮುಖಂಡರ ಪ್ರತಿಷ್ಠೆಯ ನಡುವೆ ಈ MLC ಸ್ಥಾನ ಆಯ್ಕೆ ಮಾಡೋ ನಿಟ್ಟಿನಲ್ಲಿ ಕಗ್ಗಂಟಾಗಿರುವಂತದ್ದು, ಅದು ಕಾರ್ಯಕರ್ತರು ಮತ್ತು ಮುಖಂಡರು ಕೂಡ ಬೇಸರ ತರಿಸಿರುವಂತದ್ದು ಮತ್ತು ಜೊತೆಗೆ ಇದರ ಬಿಸಿ ಕೂಡ ತಟ್ಟಿರುವಂತದ್ದು. ಈ ಹಿನ್ನೆಲೆಯಲ್ಲಿ ಈಗ ಯಾವಾಗ ಆಯ್ಕೆ ಮಾಡ್ತಾರೆ ಅನ್ನುವಂಥದ್ದು ಕುತೂಹಲದ ಜೊತೆಗೆ ಈಗ ಅನಿವಾರ್ಯ ಪರಿಸ್ಥಿತಿ ಕೂಡ ಇರುವಂತದ್ದು. ಬೇಗ ಈ 4 ಸ್ಥಾನಗಳನ್ನ ತುಂಬುವಂತ ಪರಿಸ್ಥಿತಿ, ಅನಿವಾರ್ಯ ಪರಿಸ್ಥಿತಿ ಇರುವಂತದ್ದು ಸುಕೇಶ್.
ಓಕೆ, ಈಗ ವಿಜಯ್, ನಿಮ್ಮ ಗೊತ್ತಿರುವ ರಾಜಕೀಯ ಮೂಲಗಳ ಪ್ರಕಾರ ಈಗ ಸದ್ಯದಲ್ಲೇ ನೀವು ಹೇಳ್ದಂಗೆ ಹೈಕಮಾಂಡ್ ಅನ್ನ ಭೇಟಿ ಮಾಡಕ್ಕೆ ಟ್ರೈ ಮಾಡ್ತಾನೆ ಇದ್ದಾರೆ ನಮ್ಮ ರಾಜ್ಯ ನಾಯಕರು, ಮಾತುಕತೆ ಮಾಡ್ಕೊಂಡು ಬರ್ತಾ ಇದ್ದಾರೆ. ಸುರ್ಜೇವಾಲ ಕೂಡ ಕರ್ನಾಟಕಕ್ಕೆ ಬಂದಿದ್ದಾರೆ. ನಿಮ್ ಪ್ರಕಾರ ಒಂದು ಅಂದಾಜಿನ ಪ್ರಕಾರ ಇದು ಯಾವಾಗ ತೀರ್ಮಾನ, ನೀವು ಹೇಳಿದ್ರೆ ಅವಧಿ ಕೂಡ ಮುಗಿತಾ ಬಂತು ಅಂತ, ಯಾವಾಗ ತೀರ್ಮಾನ ಆಗ್ಬಹುದು ಅಂತ ನಾವು ಅನ್ಕೊಳ್ಬಹುದು?
ಸುಕೇಶ್, ಈಗಾಗಲೇ ಕೂಡ ಅಂದ್ರೆ ಫೆಡರಲ್ ಕರ್ನಾಟಕಕ್ಕೆ ಮೂಲಗಳ ಮಾಹಿತಿ ಪ್ರಕಾರ ಹೈಕಮಾಂಡ್ ಈಗಾಗಲೇ ಕೂಡ CM Siddaramaiah ಮತ್ತು DK Shivakumar ಕೂಡ ಒಂದ್ ರೀತಿಯಲ್ಲಿ ಖಡಕ್ ಅನ್ನೋದಕ್ಕಿಂತ ಒಂದ್ ರೀತಿಯಲ್ಲಿ ಸಂದೇಶವನ್ನು ಕೊಟ್ಟಿರುವಂತದ್ದು. ಒಂದು ಇಷ್ಟು ವಿಳಂಬ ಮಾಡಬಾರ್ದು, ಯಾವ್ದೊಂದು ಆಯ್ಕೆ ಮಾಡ್ಲೇಬೇಕು, ನೀವು ನೀವು ಬಗೆಹರಿಸ್ಕೊಳ್ಳಿ ಅಂತ ಹೇಳಿರುವಂತ. ಯಾಕಂದ್ರೆ ಈಗಾಗಲೇ ಈ ಸಂಬಂಧಪಟ್ಟಂತೆ 2-3 ಸಭೆ ಆಗಿರುವಂತದ್ದು, ಯಾವುದು ಕೂಡ ಅಂತಿಮ ಹಂತಕ್ಕೆ ಬರಕ್ಕೆ ಆಗ್ಲಿಲ್ಲ. ಮತ್ತು ಇತ್ತೀಚೆಗೆ ಬೆಂಗಳೂರಿಗೆ ಭೇಟಿ ಕೊಟ್ಟಂತ ಸಂದರ್ಭದಲ್ಲಿ ಸುರ್ಜೇವಾಲ್ ಮತ್ತು ವೇಣುಗೋಪಾಲ್ ಅವರು ಒಂದು ಆಪರೇಷನ್ ಸಿಂಧೂರ ಸಂಬಂಧಪಟ್ಟಂತ ಒಂದು ಕಾರ್ಯಕ್ರಮ ಪಕ್ಷ KPCC ಹಮ್ಮಿಕೊಂಡಿತ್ತು. ಆ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡ ಸಂದರ್ಭದಲ್ಲಿ ತಡರಾತ್ರಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಮತ್ತು ಉಪಮುಖ್ಯಮಂತ್ರಿ DK Shivakumar ಪ್ರತ್ಯೇಕವಾಗಿ ಚರ್ಚೆ ನಡೆಸಿದ್ರು. ಈ ವೇಳೆ ಪ್ರಮುಖವಾಗಿ ಏನು ವಿಧಾನ ಪರಿಷತ್ನ ಆಯ್ಕೆ ಸಂಬಂಧಪಟ್ಟಂತೆ ಬಹಳ ಪ್ರಮುಖ ಚರ್ಚೆ ಆಯಿತು. ಅಂತಿಮವಾಗಿ ಹೈಕಮಾಂಡ್ ನಲ್ಲೂ ಕೂಡ ಒಂದು ಪಟ್ಟಿ ಇರುವಂತದ್ದು. ಈ ಹಿನ್ನೆಲೆಯಲ್ಲಿ ಮುಂದಿನ ವಾರ ಅಂದ್ರೆ ಬಹುತೇಕ ಈ ವಾರ ಅಂದ್ರೆ ಬಹುತೇಕವಾಗಿ ಇನ್ನೊಂದು 3-4 ದಿವಸಗಳ ಬಳಿಕ ಸಿದ್ದರಾಮಯ್ಯ ಮತ್ತು DK Shivakumar ಇಬ್ರು ಕೂಡ ದೆಹಲಿಗೆ ಬರುವಂತೆ ಬುಲಾವನ್ನ ಕೊಟ್ಟಿರುವಂತದ್ದು ಹೈಕಮಾಂಡ್. ಒಂದೇ ಒಂದು ಅಜೆಂಡಾ ಇರುವಂತದ್ದು, ಈ 4 ಸ್ಥಾನಗಳ ಆಯ್ಕೆ ಸಂಬಂಧಪಟ್ಟಂತೆ ಒಂದು ಅಂತಿಮ ಅಂದ್ರೆ 4-5 ದಿನಗಳು ಭೇಟಿ ಕೊಟ್ಟ ಬಳಿಕ ಮತ್ತೊಂದು ಸಭೆ ನಡೆಸುವಂತ ಅವಶ್ಯಕತೆ ಇರೋದಿಲ್ಲ, ಅಗತ್ಯತೆ ಕೂಡ ಇರೋದಿಲ್ಲ. ಒಂದು ಫೈನಲ್ ಆಗಿ ತೀರ್ಮಾನ, ಅಂತಿಮ ತೀರ್ಮಾನ ತೆಗೆದುಕೊಂಡು ಪಟ್ಟಿಯನ್ನ ಸಿದ್ಧಪಡಿಸ್ತೀವಿ. ಈ ಹಿನ್ನೆಲೆಯಲ್ಲಿ ಎಲ್ಲದಕ್ಕೂ ಕೂಡ ಸಿದ್ಧರಾಗಿ ಬನ್ನಿ ಅಂತ ಹೈಕಮಾಂಡ್ ಸೂಚನೆ ಕೊಟ್ಟಿರುವಂತದ್ದು, ಬುಲಾವ್ ಕೊಟ್ಟಿರುವಂತದ್ದು. ಈ ಹಿನ್ನೆಲೆಯಲ್ಲಿ 4-5 ದಿವಸ ಬಿಟ್ಟು ಬಹುತೇಕವಾಗಿ 6ನೇ ತಾರೀಕು ಅಥವಾ 7ನೇ ತಾರೀಕು ದೆಹಲಿಗೆ ಹೋಗುವಂತ ಸಾಧ್ಯತೆ ಇರುವಂತದ್ದು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಮತ್ತು ಉಪಮುಖ್ಯಮಂತ್ರಿ DK Shivakumar. ಅಂದು ಹೈಕಮಾಂಡ್ ಅದರಲ್ಲಿ ರಾಹುಲ್ ಗಾಂಧಿ, ವೇಣುಗೋಪಾಲ್ ಮತ್ತು ಸುರ್ಜೇವಾಲ ಜೊತೆ ಮತ್ತು ಮಲ್ಲಿಕಾರ್ಜುನ್ ಖರ್ಗೆ ಸಹಜವಾಗಿ ಇವರ ಜೊತೆ ಸಮಗ್ರವಾಗಿ ಚರ್ಚೆ ನಡೆಸಿ ಯಾರಿಗೆ ಯಾವ ಸ್ಥಾನ ಕೊಡಬೇಕು ಅಂದ್ರೆ 4 ಸ್ಥಾನಗಳ ಪೈಕಿ ಯಾರಿಗೆ ಕೊಡಬೇಕು ಅನ್ನೋ ಸಂಬಂಧಪಟ್ಟಂತೆ ಎಲ್ಲವೂ ಕೂಡ ಸಮಗ್ರವಾಗಿ ಚರ್ಚೆ ನಡೆಸಿ 4 ಸ್ಥಾನಗಳನ್ನ ಬಹುತೇಕವಾಗಿ ಇದೇ ವಾರದಲ್ಲಿ ಅಂತಿಮಗೊಳಿಸುವಂತ ಸಾಧ್ಯತೆ ಇರುವಂತದ್ದು Sukesh.
Okay, thank you Vijay ನಿಮ್ಮೆಲ್ಲ ಮಾಹಿತಿಗೋಸ್ಕರ. ಮತ್ತೊಂದು ಲೈವ್ ಕಾರ್ಯಕ್ರಮದಲ್ಲಿ ಮತ್ತೆ ಭೇಟಿಯಾಗೋಣ. ನಮಸ್ಕಾರ ವೀಕ್ಷಕರೇ, thank you.